ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಪುನರ್ನಿರ್ಮಾಣಗೊಂಡಿವೆ. ಇದು ಕರ್ನಾಟಕದಾದ್ಯಂತ ಇದೆ. ಈ ಎಲ್ಲ ದೇವಸ್ಥಾನಗಳನ್ನು ನೋಡಿ ತೋರಿಸ್ಬೇಕು ನಿಮಗೆ ವೀಕ್ಷಕರಿಗೆ ಅಂತೇಳಿ ನಾವು ಹೋಗ್ತಾ ಇದ್ದೀವಿ. ಈಗ ಚಾಮರಾಜನಗರ ಮುಗಿಸಿ, ಅಂದರೆ ಗುಂಡ್ಲುಪೇಟೆ ಒಂದು ಪೆಂಡಿಂಗ್ ಇದೆ. ಪಕ್ಕದಲ್ಲೇ ಇದ್ದಂಥ ನಂಜನಗೂಡು, ಮೈಸೂರು ಜಿಲ್ಲೆಗೆ ಸೇರ್ಕೊಳ್ಳುವಂಥ ನಂಜನಗೂಡಿನ ತಗಡೂರು ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಒಂದು ಪುನರ್ನಿರ್ಮಾಣಗೊಂಡಿದೆ. ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಇದು ಅಂತ ಹೇಳ್ಬಿಟ್ಟು. ಇಲ್ಲಿನ ಪುರೋಹಿತರನ್ನ ನಾವು ಸಂಪರ್ಕ ಮಾಡಿದ್ವಿ, ಆದರೆ ಅವರು ಸಿಗ್ನಿಲ್ಲ ನಮಗೆ. ಸ್ಥಾಪನೆ ಯಾವಾಗಾಗಿದೆ ಅಂತ ನೋಡ್ಬೋದು. 1500 ವರ್ಷಗಳ ಇತಿಹಾಸ ಅಂತ ಬರೆದಿದ್ದಾರೆ. ಹಾಗೇನೆ ಇದರ ಬಾಗಿಲು ಕೂಡ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಏನಪ್ಪ ಪುನರ್ನಿರ್ಮಾಣ ಮಾಡಿದರೆ ಏನಾಗಿದೆ ಅಂತಂದ್ರೆ ನೋಡಿ, ಈ ಕಲ್ಲು ಈ ಕಡೆ ಇದೆ, ಆ ಕಡೆ ಕಲ್ಲು ಹೋಗಿರೋದ್ರಿಂದ ಅದನ್ನ ಹೊಸದಾಗಿ ಕಲ್ಲು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಅಂದ್ರೆ ಎಷ್ಟು ಸ್ಪಷ್ಟವಾಗಿ ನಮಗೆ ಕಾಣಿಸುತ್ತೆ ನೋಡಿ, ಹಳೆ ಕಲ್ಲಿಗೂ ಹೊಸ ಕಲ್ಲಿಗೂ. ಒಳಗಡೆ ಹೋಗೋಕ್ಕೆ ಅವಕಾಶ ಇಲ್ಲ ಅಂತ ಅನ್ಸುತ್ತೆ, ಬಟ್ ಒಂದು ಸುತ್ತ ನೋಡ್ಕೊಂಡು ಎಲ್ಲಾದ್ರೂ ಅವಕಾಶ ಇದ್ರೆ ತೋರಿಸುವಂತ ಕೆಲಸನ ಮಾಡ್ತೀನಿ. ಹಾಗೆ ಇಲ್ಲಿ ಹೊರಗಡೆ ನಾವು ನೋಡ್ಬೋದು, ಮಿನಿಸ್ಟರ್ ಆಫ್ ಟೂರಿಸಂ ಭಾರತ ಸರ್ಕಾರದಿಂದ ಒಂದು ಬೋರ್ಡ್ ಅನ್ನು ಕೂಡ ಹಾಕಿದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ ಅಂದ್ರೆ ಪ್ರಾಚೀನ ಕಾಲದಲ್ಲಿ ತಗಡೂರು ಒಂದು ಪ್ರಮುಖ ಆಡಳಿತ ಕೇಂದ್ರವಾಗಿತ್ತು. ಅದರಿಂದ ಇಲ್ಲಿ ಮೂರು ದೇವಸ್ಥಾನಗಳನ್ನು ಅಂದ್ರೆ ಮೂಲೇಶ್ವರ, ಲಕ್ಷ್ಮೀನಾರಾಯಣ ಮತ್ತು ಅಂಕನಾಥೇಶ್ವರ ಅಂತ ದೇವಸ್ಥಾನಗಳನ್ನು ನಾವು ಇಲ್ಲಿ ಕೊಡ್ಬೋದು. ವಿಜಯನಗರ ಮತ್ತು ಹೊಯ್ಸಳ ಕಾಲದ ವಾಸ್ತುಶಿಲ್ಪಿನ ಇದು ಒಂತ ಇದೆ ಅನ್ನೋದಕ್ಕೆ ಮೇಲ್ಗಡೆ ನೀವು ನೋಡ್ಬೋದು ವಿಜಯನಗರದ ಒಂದು ಚಿಹ್ನೆ ಆಗಿರ್ಬೋದು. ಆಮೇಲೆ ಅಲ್ಲಿ ಬಿಲ್ಲನ್ನ ಬಿಟ್ಟು ಅದು ಒಂದು ಜಿಂಕೆಗೆ ತಾಗಿರುವಂಥದ್ದು ನಾವು ಕಾಣ್ಬೋದು. ಎಷ್ಟು ಎತ್ತರದಲ್ಲಿದೆ ಅದು, ತುಂಬಾ ಚೆನ್ನಾಗಿದೆ. ದೇವಸ್ಥಾನ ಸುತ್ತಮುತ್ತ ತುಂಬಾ ಹಳಗಳು ಬೆಳ್ಕೊಂಡಿದೆ, ಅಂದ್ರೆ ಗಿಡಗಳೆಲ್ಲ ಬೆಳ್ಕೊಂಡಿದೆ. ನಾವು ಮುಂದ್ಗಡೆ ನೋಡಿದಾಗ ಅನ್ಕೊಂಡ್ವಿ ಅಂದ್ರೆ ಇದೊಂದು ಕೋಟೆ ತರ ಇರೋದ್ರಿಂದ ಹಿಂದ್ಗಡೆ ಬರಕ್ಕಾಗಲ್ಲ ಅಂತ. ಆದ್ರೆ ಹಿಂದ್ಗಡೆ ಬಂದಾಗ ನಮ್ಗೆ ಗೊತ್ತಾಯ್ತು ಹಿಂದ್ಗಡೆ ದೇವಸ್ಥಾನ ಸಪ್ರೇಟ್ ಆಗಿತ್ತು. ಬಟ್ ಈ ದೇವಸ್ಥಾನವನ್ನ ಇಲ್ಲಿ ಗ್ರಾಮಸ್ಥರಾಗಿರ್ಬೋದು ಏನು ಸ್ವಲ್ಪನೂ ಕೂಡ ಸ್ವಚ್ಛವಾಗಿ ಇಟ್ಕೊಂಡಿಲ್ಲ, ಅಂದ್ರೆ ಪೂಜೆ ಪುನಸ್ಕಾರ ನಡೀತಾ ಇಲ್ಲ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ. ಬನ್ನಿ ನೋಡೋಣ, ಇನ್ನೂ ಈ ದೇವಸ್ಥಾನದ ಬಗ್ಗೆ ಒಂದು ಶಿಲಾಶಾಸನ ಕೂಡ ಇದೆ, ಅದನ್ನ ನೋಡುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ದೇವಸ್ಥಾನ ಮಾತ್ರ ಅದ್ಭುತವಾಗಿದೆ, ಅಂದ್ರೆ ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ. ಇದೆಲ್ಲ ದೇವಸ್ಥಾನದ ಹೊರಬದಿಯಲ್ಲಿ ಇರುವಂತದ್ದು ಮುಖಮಂಟಪ, ಕೆತ್ತನೆಗಳು ಕೂಡ ಹೊಯ್ಸಳ ಕಾಲದಿದೆ. ಇಲ್ಲಿ ಶಿಲಾಶಾಸನವನ್ನು ಹಾಕಿದ್ದಾರೆ. 2000ದಲ್ಲಿ ಅಂದ್ರೆ 25 ವರ್ಷಗಳಲ್ಲಿ ಹಿಂದೆ 2000ನೇ ವಿಶ್ವಿನಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಅಂದ್ರೆ ಸರ್ಕಾರ ಅವಾಗ ಸೇರಿರಲಿಲ್ಲ, ಧರ್ಮಸ್ಥಳ ಮತ್ತು ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಸುಮಾರು ಆವಾಗಿನ 2000ದಲ್ಲಿ 6,15,000 ವೆಚ್ಚಗಳೊಂದಿಗೆ ಇದು ಜೀರ್ಣೋದ್ಧಾರ ಆಗಿದೆ. ನೋಡಿ, ಆಗ್ಲೇ ಹೇಳ್ದಂಗೆ ಈ ದೇವಸ್ಥಾನಕ್ಕೆ 1500 ವರ್ಷಗಳ ಇತಿಹಾಸ ಇದೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ನೋಡಬೇಕು ಅಂತ. ಬಟ್ ಇಲ್ಲಿನ ಪರಿಸ್ಥಿತಿಗಳೇ ಬೇರೆ ಇದೆ. ನೋಡಿ, ಅಲ್ಲಿ ಈಗಲೂ ಕೂಡ ಮೇಲೆ ಅರಳಿ ಮರ ಅಂದ್ರೆ ಹೇಗೆ ಬೆಳ್ಕೊಂಡಿದೆ ದೇವಸ್ಥಾನಗಳಲ್ಲಿ. ಅಂದ್ರೆ ಅದು ಇನ್ನೂ ಸ್ವಲ್ಪ ವರ್ಷ ಆದ್ರೆ ಮತ್ತೆ ಶಿಥಿಲಾವಸ್ಥೆಗೆ ಹೋಗುತ್ತೆ. ತುಂಬಾ ಬೇಸರ ಆಗುತ್ತೆ. ಅಂದ್ರೆ ನಾವು ಈಗಿನ ಜಸ್ಟ್ ಹಿಂದೆನ ದೇವಸ್ಥಾನದಲ್ಲಿ ಒಂದು ಜೈನ ಒಂದು ಬಸದಿಗೆ ಹೋಗಿದ್ವಿ. ಅಲ್ಲಿ ಒಬ್ಬರೇ ಒಬ್ಬರು ಆ ಊರಿನಲ್ಲಿ ಇದ್ದುವಂಥವ್ರು, ಅದು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು. ಈ ಹಳ್ಳಿನಲ್ಲಿ ಅಂದ್ರೆ ಈ ಊರಿನಲ್ಲಿ ತಗಡೂರು ಒಂದು ದೊಡ್ಡ ಊರು, ಎಲ್ಲಾದ್ರಲ್ಲೂ ಮುಂದೆ ಇದೆ. ಆದ್ರೆ ಈ ಊರಿನಲ್ಲಿ ಇಲ್ಲಿ ಈ ದೇವಸ್ಥಾನ ಈ ಸ್ಥಿತಿಯಲ್ಲಿ ಇರುವಂಥದ್ದು ಬಹಳ ಬೇಸರಿನ ಸಂಗತಿ. ನೋಡಿರ್ಬೋದು, ಇಲ್ಲಿ ಹಳೆಯ ಕಲ್ಲಿನ ಕೆತ್ತನೆಗಳನ್ನ, ನಾಗರ ಕೆತ್ತನೆಗಳಾಗಿರ್ಬೋದು, ಒಂದು ಸೂಕ್ಷ್ಮ ರೀತಿ ಕೆತ್ತನೆಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ಯಾವಾಗ ನಮ್ದು ಇದನ್ನೆಲ್ಲ ಉಳಿಸ್ಕೊಳ್ಳೋದು ನಾವು ಅನ್ನೋದು ಒಂದು ಒಂದು ಕ್ವಶನ್ ಮಾರ್ಕ್ ಆಗಿ ನಮಗೆ ಉಳಿಯುತ್ತೆ. ನೋಡಿ, ಈ ಕಡೆನೂ ಕೂಡ ತುಂಬಾ ಈ ಕಡೆ ಅಮ್ಮನವರು ಟೆಂಪಲ್ ಅನ್ಸುತ್ತೆ. ಇಲ್ಲ ಆಂಜನೇಯ ಸ್ವಾಮಿ ಗುಡಿ ಇದೆ ಚಿಕ್ಕದು. ಇಲ್ಲಿಗೂ ಕೂಡ ಪೂಜೆ ಪುನಸ್ಕಾರಗಳು ತುಂಬಾ ದಿನ ಆಗಿದೆ ನಡೆದು. ನೋಡಿದ್ರೆ ನಮಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಹೇಗೆ ಹೇಳಿ ಒಂದು ಡ್ರಿಂಕ್ಸ್ ಮಾಡಿರುವಂಥದ್ದು, ಬಾಟಲಿಗಳು, ತುಂಬಾ ಅವ್ಯವಸ್ಥೆ ಆಗ್ಬಿಟ್ಟಿದೆ. ನೋಡಿ, ದೇಶಕ್ಕೆ ಮಾರಕ ಹಾಗೂ ಎಲ್ಲಿಗೂ ಮಾರಕ ಕಾಂಗ್ರೆಸ್ ಗಿಡಗಳು ಇಲ್ಲೂ ಬೆಳ್ಕೊಂಡಿದ್ದಾವೆ. ನೋಡಿ, ತೆಗೆದೇ ತೋರಿಸ್ಬಿಡ್ತೀನಿ. ದೇವಸ್ಥಾನದ ಪಕ್ಕದಲ್ಲಿ ಈ ರೀತಿ ಅವ್ಯವಸ್ಥೆ ಇದೆ. ದೂರಕ್ಕೆ ಹಾಕೋಣ ಇವಾಗ್ಲಾದ್ರೂ. ತುಂಬಾ ಸಂಘಟನೆಗಳು ಸ್ವಚ್ಛತೆ, ದೇವಸ್ಥಾನ ಸ್ವಚ್ಛತೆಯನ್ನ ಮಾಡ್ತಾ ಇರ್ತಾರೆ. ಅದಕ್ಕೊಂದು ಉದಾಹರಣೆಯಾಗಿ ನಮ್ಮ ಯುವ ಬ್ರಿಗೇಡ್ ಅನ್ನ ತಗೋಬಹುದು. ಬೇರೆ ಬೇರೆ ಸಂಘಟನೆ ಮಾಡ್ತಾರೆ. ನಾನು ಒಂದನ್ನ ಹೆಸರನ್ನ ಹೇಳಿದ್ದೀನಿ. ಅಂಥವ್ರು ಇಂಥ ದೇವಸ್ಥಾನಗಳು ತಗೊಂಡು ಸ್ವಚ್ಛತೆನ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. ಯಾಕಂದ್ರೆ ತುಂಬಾ ಹಳೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇಂಥ ದೇವಸ್ಥಾನ ಸ್ವಚ್ಛತೆ ಆಗ್ಬೇಕು. ಆಕ್ಚುಲಿ ನಾವು ಮುಂದ್ಗಡೆ ನೋಡಿದಾಗ ಕೋಟೆ ತರ ಇತ್ತು, ಬಟ್ ಹಿಂದ್ಗಡೆ ತರ ಬೇರೆ ಇದೆ. ಆದ್ರೆ ಈ ದೇವಸ್ಥಾನದ ಮೇಲ್ನೋಟಕ್ಕೆ ನೋಡಿದಾಗ ಇದು ಇಷ್ಟೇ ಅಲ್ಲ, ಇದು ಇನ್ನೂ ಸುತ್ತ ಇದೆ ಅಂತ ಅನಿಸುತ್ತೆ. ಅಂದ್ರೆ ಈ ದೇವಸ್ಥಾನದ ಸುತ್ತಳತೆ ಇನ್ನೂ ದೊಡ್ಡದಾಗಿತ್ತು, ಇವಾಗಿಕ್ಕೆ ಕಮ್ಮಿ ಆಗಿದೆ ಅಂತ ನಮಗೆ ಮೇಲ್ನೋಟಕ್ಕೆ ನೋಡಿ, ಈ ಗೋಡೆ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇದು ಹೊಸದಾಗಿ ನಿರ್ಮಾಣವಾಗಿರುವಂತ ಗೋಡೆ. ಹಾಗೆ ನಾವು ಮೇಲ್ ನೋಡ್ತಾ ಇದೀವಿ ನೋಡಿ, ಮೇಲೆಲ್ಲ ಕಸ ಬೆಳ್ಕೊಂಡಿದೆ. ಅದು ಇನ್ನು ಮುಂದೆ ದಿನಗಳಲ್ಲಿ ಅದು ದೊಡ್ಡದಾಯ್ತಾ ಮಂಟಪ ಅಂದ್ರೆ ಆ ನೀರು ಸೋರುವಂತದ್ದು, ಇದೆಲ್ಲ ನಮಗೆ ಮುಂದಿನ ದಿನಗಳಲ್ಲಿ ಕಾಣುತ್ತೆ. ಆದಷ್ಟು ಬೇಗ ಈ ದೇವಸ್ಥಾನನ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರು ಶೇರ್ ಮಾಡಿ ತಿಳಿಸಿ. ಕೆಲವು ಯಾರು ಮಾಡಬಹುದು ಈ ದೇವಸ್ಥಾನದ ಸ್ವಚ್ಛತೆ ಕಾರ್ಯ ಮತ್ತೆ ಈ ದೇವಸ್ಥಾನದ ಒಂದು ಅಭಿವೃದ್ಧಿನ ಅಂತವ್ರಿಗೆ ತಿಳಿಸಿ. ಸರ್ಕಾರ ವಹಿಸ್ಕೊಳ್ಳುತ್ತೆ, ಆದ್ರೆ ಇಂಥ ಕೆಲಸಗಳನ್ನ ಮಾಡಲ್ಲ, ಸರ್ಕಾರ ಬಂದ್ ಮಾಡಲ್ಲ. ನಾವು ಹಿಂದೂಗಳಾಗಿ ನಾವು ಮಾಡಬೇಕು, ಗ್ರಾಮಸ್ಥರಾಗಿ ನಾವು ಮಾಡಬೇಕು. ತಾಲೂಕಲ್ಲಿ ಇರುವಂಥವ್ರು, ಜಿಲ್ಲೆಯಲ್ಲಿ ಇರುವಂಥವ್ರು, ಮೈಸೂರವರು ಎಂತೆಂಥ ದೇವಸ್ಥಾನಕ್ಕೆ ಹೋಗ್ತೀರಾ, ಈ ದೇವಸ್ಥಾನಗಳು ಬಂದು ನೋಡಿ ಇದರ ಅಭಿವೃದ್ಧಿ ಆಗ್ಲಿ. ಇದರ ಅಭಿವೃದ್ಧಿ ಆದ್ರೆ ನಮ್ಮ ಹಿಂದೂ ಧರ್ಮ ಉಳಿಯೋದು ಅನ್ನೋದು ನಮ್ಗೆಲ್ಲ ಗೊತ್ತಿರಬೇಕು. ಶಶಿ ಅವ್ರು ನೋಡಿ ವಿಡಿಯೋ ತೆಗೆಯೋಕ್ಕೋಸ್ಕರ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ಮೇಲೆ ಹೇಗಿದೆ ಏನು ಒಂದು ಸಾಹಸ ಮಾಡ್ತಾ ಇದ್ದಾರೆ. ನೋಡೋಣ ಹೇಗೆ ಇದೆ ಮೇಲ್ಗಡೆ, ಒಳಗಡೆ ಹೇಗಿದೆ ಅಂತ ತೋರಿಸುವಂತ ಪ್ರಯತ್ನ. ನೀವೇನ್ ನೋಡ್ತಾ ಇದ್ದೀರಾ, ಶಶಿಜಿ ತೋರಿಸ್ತಾ ಇದ್ದಾರೆ ಮೇಲ್ಗಡೆ ಎಷ್ಟು ಹುಲ್ಲು ಬೆಳ್ಕೊಂಡಿದೆ, ಹೇಗಿದೆ ಅಂದ್ರೆ ಇನ್ನ ಕೆಲವು ವರ್ಷಗಳಲ್ಲಿ ಮತ್ತೆ ಅದು ಹೇಗೆ ಹಳೆ ಸ್ಥಿತಿ ಇತ್ತು ಆ ಸ್ಥಿತಿಗೆ ಹೋಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆದಷ್ಟು ಬೇಗ ಈ ದೇವಸ್ಥಾನದ ದುರಸ್ತಿ ಆಗ್ಬೇಕು. ಎಲ್ಲ ಮಾಡಿದ್ದಾರೆ, ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸಗಳು ಆಗಿಲ್ಲ. ನೀವು ನೋಡ್ಬೋದು ಎಲ್ಲೆಲ್ಲಿ ಹೊಸ ಕಲ್ಲು ಹಾಕಿದ್ದಾರೆ ಅಂತದೆಲ್ಲ ನಮಗೆ ಕಾಣ ಸಿಗುತ್ತೆ. ನೋಡೋಣ, ನಮ್ಮ ಕೈಲಾದಷ್ಟು ನಾವು ಕೆಲವು ಸಂಘಟನೆಗಳನ್ನ ಕೇಳ್ಕೊಳ್ತೀವಿ ಇದ್ರ ಮುಖಾಂತರ ಒಂದು ಜೀರ್ಣೋದ್ಧಾರ ಮಾಡಿ ಅಂತ. ಇದೇ ತಗಡೂರಿನಲ್ಲಿ ಇನ್ನೂ ಎರಡು, ಒಂದು ದೇವಸ್ಥಾನ ಹಾಗೂ ಒಂದು ಬಸದಿ ಇದೆ. ನೋಡೋಣ ಅದ್ರ ಪರಿಸ್ಥಿತಿ ಹೇಗಿದೆ ಏನು ಅಂತ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ, ಇದು ದೇವಸ್ಥಾನದ ಮೇಲ್ಛಾವಣಿ. ಇದು ಯಾವ ಥರ ಇದೆ ಅಂತ ನೋಡಿ. ಇಲ್ಲಿ ಒಳ್ಳೆ ಕ್ರಿಕೆಟ್ ಸ್ಟೇಡಿಯಂ ಥರ ಆಗಿದೆ. ಗಿಡಗಳು ಬೆಳೆದು ಎಷ್ಟು ಎತ್ತರ ಬೆಳೆದಿದೆ ನೋಡಿ. ಈ ಗಿಡ ನೋಡ್ತಿದ್ದೀರಲ್ಲ, ಎಷ್ಟು ಎತ್ತರ ಆಗಿದೆ ನೋಡಿ. ಇದು ನಾನು ಸುಳ್ಳು ಹೇಳ್ತಾ ಇಲ್ಲ ನಿಮ್ಗೆ. ಆಮೇಲೆ ಹೊರಗಡೆಯಿಂದನೂ ಕೂಡ ಇದನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಇದೊಂದು ಗಿಡ ನೋಡಿ, ಎಷ್ಟು ದಿನಗಳಾಯಿತು ಬೆಳೆದು ಇಷ್ಟು ಎತ್ತರ ಆಗಿಬಿಟ್ಟಿದೆ. ನೀರು ಟ್ಯಾಂಕಿಲಿದೆ, ಹುಲ್ಲೆಲ್ಲ ಬೆಳ್ಕೊಂಡು ಈ ಥರ ಪರಿಸ್ಥಿತಿ ಇದೆ. ನಿಜವಾಗ್ಲೂ ನೋವಾಗುತ್ತೆ. ಯಾಕಂದರೆ ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಒಂದು ಈಗ ತಗಡೂರು, ಅಷ್ಟು ದೂರದಿಂದ ಈ ಒಂದು ಕ್ಷೇತ್ರನ ಅಭಿವೃದ್ಧಿ ಮಾಡಿದ್ದಾರೆ. ಈ ಒಂದು ಕ್ಷೇತ್ರನ 2000ನೇ ಇಸ್ವಿನಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಇಲ್ಲಿ ಸ್ಥಳೀಯರಾಗಿರ್ಬೋದು, ಇಲ್ಲಿನ ಒಂದು ಭಕ್ತಾದಿಗಳು ಈ ರೀತಿ ಇಟ್ಕೊಂಡಿದ್ದಾರೆ. ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಇದನ್ನು. ಈ ಥರ ಒಂದು ದೇವಸ್ಥಾನದ ಪರಿಸ್ಥಿತಿ ಅದು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಪುರಾತನವಾದ ಹಿಸ್ಟಾರಿಕಲ್ ಪ್ಲೇಸಸ್ಸು, 1500 ವರ್ಷಗಳ ಹಳೆಯ ದೇವಸ್ಥಾನ ಈ ರೀತಿಯಲ್ಲಿ ಇದೆ ಅಂತಂದರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಈ ದೇವಸ್ಥಾನದ ವಾಸ್ತುಶಿಲ್ಪ ಯಾವ ರೀತಿ ಇದೆ ಅನ್ನೋದನ್ನ ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದು ದೇವಸ್ಥಾನದ ಮುಂದೆ ನಾವು ಬರ್ಬೇಕಾದ್ರೆ ಏನು ದ್ವಾರ ಅಂತೀವಿ, ಆ ದ್ವಾರ ಸುಮಾರು ಒಂದು 10, 20, 30, 40, 35ರಿಂದ 40 ಅಡಿಯಷ್ಟು, ನೆಲದಿಂದ 40 ಅಡಿಯಷ್ಟು ಎತ್ತರದಲ್ಲಿದೆ. ನೀವೇನು ನೋಡ್ತಿದ್ದೀರಾ ಇಲ್ಲಿ ನೋಡಿ, ಇದು ಕೆಳಗಡೆ ಇದು ನೀವು ನೋಡ್ತೀನಿ, ಅಲ್ಲಿ ಬಾಗಿಲು ಹಾಕಿದೆ. ನಾನು ಈ ಕಡೆಯಿಂದ ಹತ್ತು ಬಂದಿರೋದು, ನಾನು ಹತ್ತಿರೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ತೀನಿ. ನೀವು ನೋಡ್ತಿರ್ಬೋದು ನೋಡಿ, ಎಷ್ಟು ಎತ್ತರದಲ್ಲಿದೆ. ಇದನ್ನ ಧರ್ಮಸ್ಥಳ ಶ್ರೀ ಕ್ಷೇತ್ರ ಜೀರ್ಣೋದ್ಧಾರ ಮಾಡಿದ್ದು. ಆದರೆ ಈ ಒಂದು ಕೆಟ್ಟ ಪರಿಸ್ಥಿತಿಗೆ ಇಟ್ಕೊಂಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎಷ್ಟು ಸ್ವಾರ್ಥಿ ಆಗ್ತಿದೀವಿ ನಾವು. ಎಷ್ಟು ಸಾವಿರಾರು ವರ್ಷಗಳ ಪುರಾತನ ದೇವಾಲಯಗಳನ್ನ ನಾವು ಉಳಿಸ್ಕೊಳ್ಳೋದ್ರಲ್ಲಿ ವಿಫಲ ಆಗ್ತಿದೀವ. ನೋಡ್ತಿರ್ಬೋದು ನೋಡಿ, ಈ ಥರ ಒಂದು ಪರಿಸ್ಥಿತಿ ಇದೆ ದೇವಸ್ಥಾನದ್ದು. ಯಾಕಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳನ ಉಳಿಸ್ಬೇಕು ಅಂತ ಒಂದು ಈ ಥರ ಒಂದು ಕೆಲಸಗಳು ಮಾಡಿ, ಜೀರ್ಣೋದ್ಧಾರ ಮಾಡಿ, ಲಕ್ಷಾಂತರ ದುಡ್ಡುಗಳನ್ನ ಖರ್ಚು ಮಾಡಿ ದೇವಸ್ಥಾನಗಳನ್ನ ಉದ್ಧಾರ ಮಾಡಿದೆ. ಆದರೆ ಇಲ್ಲಿನ ಸ್ಥಳೀಯರು ಈ ರೀತಿಯಲ್ಲಿ ಈ ಒಂದು ದೇವಸ್ಥಾನಗಳನ್ನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ನೋವಿನ ಸಂಗತಿ. ಈ ವಿಚಾರಗಳನ್ನ ಸಾಕಷ್ಟು ಜನಗಳಿಗೆ ತಿಳಿಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ದೇವಸ್ಥಾನದ ಮುಂಭಾಗ ಹೇಗಿದೆ ಅಂತ ನಾನು ತೋರಿಸ್ತೇನೆ ನೋಡಿ. ನಾನು ಮೇಲ್ಗಡೆ ಹತ್ತಿದೆ, ಎಷ್ಟು ಅಡಿ ಇದೆ ಅಂತ ಸಾಮಾನ್ಯಕ್ಕೆ ಇಲ್ಲಿಂದ 10, 12, 13 ಅಡಿ ಇದೆ. ಇಲ್ಲಿಂದ ಹತ್ತಿ ನಾನು ವಿಡಿಯೋ ಶೂಟ್ ಮಾಡಿರೋಂಥದ್ದು. ನಿಜವಾಗ್ಲೂ ಯಾಕೆ ಹತ್ತದೆ ಅಂದರೆ ಅದು ನೋಡಿ ನನಗೆ ಬೇಜಾರಾಯಿತು. ಹಾಗಾಗಿ ನಿಮಗೆ ತೋರಿಸ್ಬೇಕು ಈ ಒಂದು ಇಲ್ಲಿಯ ಪರಿಸ್ಥಿತಿನ ಅಂದ್ಬಿಟ್ಟು ಮೇಲೆ ಹತ್ತಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೇಲೆ ಎಲ್ಲ ಕೆಳಗೂ ಕೂಡ ಅದೇ ಪರಿಸ್ಥಿತಿ ಇದೆ. ನೀವು ನೋಡ್ತಿರ್ಬೋದು, ಇದೆಲ್ಲ ಜೀರ್ಣೋದ್ಧಾರ ಆದಮೇಲೆ ಕಟ್ಟಿರುವಂಥ ಹೊಸ ಕಲ್ಲುಗಳು, ಇದೆಲ್ಲ ಹಳೆ ಕಲ್ಲುಗಳು. ಆದರೆ ಇಲ್ಲಿನ ಪರಿಸ್ಥಿತಿನ ಮಾತ್ರ ಈ ರೀತಿ ದೇವಸ್ಥಾನದ ಪರಿಸ್ಥಿತಿನ ಇಟ್ಕೊಂಡಿದ್ದಾರೆ.
ನಮಗೆ ಬಂದ ತಕ್ಷಣ ಖುಷಿ ಆಯಿತು, ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿದೆಯಲ್ಲ ಅಂತ. ಅದೇ ಖುಷಿ ನಮಗೆ 5 ನಿಮಿಷ ಕೂಡ ಇರಲಿಲ್ಲ ದೇವಸ್ಥಾನ ನೋಡ್ಕೊಂಡು ಬಂದ್ಮೇಲೆ. ಇದರ ಸ್ವಚ್ಛತೆ ಕಾರ್ಯಕ್ಕೆ ನಾವು ಇದು ಮಾಡ್ತೀವಿ, ಯಾರಾದರೂ ಸಂಘಟನೆ ಜೊತೆ ಕೈ ಜೋಡ್ಸೋಕ್ಕೆ ಕೇಳ್ಕೊಳ್ತೀವಿ. ಹಾಗೆ ಇದೇ ಊರಲ್ಲಿ ಇನ್ನೂ ಎರಡು, ಒಂದು ದೇವಸ್ಥಾನ, ಒಂದು ಬಸದಿ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you.